Hello everyone, welcome back to Izna's world. ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಾನು ಸುರತ್ಕಲ್ನಲ್ಲಿರುವ ಕುಡ್ವಾಸ್ ಬಿಲ್ಡಿಂಗ್ನಲ್ಲಿ ಒಂದು new I B ninety nine market new outlet open ಆಗಿದೆ. ಸೊ ನಾವು ಅಲ್ಲಿಗೆ ಬಂದಿದ್ದೀವಿ. ಈ ವಿಡಿಯೋವನ್ನು ನೀವು ಫುಲ್ಲಾಗಿ ಕಂಪ್ಲೀಟಾಗಿ ವಾಚ್ ಮಾಡಿ, ನಿಮಗೆ ಸಹ ಗೊತ್ತಾಗ್ತ ಗೊತ್ತಾಗ್ತದೆ I B ninety nine ಮಾರ್ಕೆಟಲ್ಲಿ ಯಾವ ಥರ ಐಟಮ್ಸ್ ಎಲ್ಲ ಉಂಟು ಅಂತ. ಆ್ಯಂಡ್ ಈವನ್ ಇವರದ್ದು ಮ್ಯಾಂಗ್ಳೂರಲ್ಲಿ ಸಹ ಹಂಪನಕಟ್ಟದಲ್ಲಿ ಇವರದ್ದು ಒಂದು ಅಲ್ಲಿ ಒಂದು ಔಟ್ಲೆಟ್ ಉಂಟು. ಮತ್ತು ಇದು ಇವರು ಇನ್ನೊಂದು ಔಟ್ಲೆಟ್ ಓಪನ್ ಮಾಡಿದ್ದಾರೆ ಸುರತ್ಕಲ್ನಲ್ಲಿ. ನೋಡಿ ಫ್ರೆಂಡ್ಸ್, ಯಾವ ಟೈಪ್ ಇದು ಐಟಮ್ಸ್ ಎಲ್ಲ ಉಂಟು ಅಂತ. ಎಲ್ಲ ನಿಮಗೆ ಯೂಸ್ಫುಲ್ ಆಗುವಂಥದ್ದು. ಎಲ್ಲ ಐಟಮ್ದು ಹಂಡ್ರೆಡ್ ರುಪೀಸಿದು ಒಳಗಡೆನೇ ಉಂಟು. ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ಬೋದು. ಇದು ನೋಡಿ, ಮಸಾಲ ಪೌಡರ್ ಹಾಕೋದು, ಯಾವ ಟೈಪೆಲ್ಲ ಮಸಾಲ ಪೌಡರ್ ಹಾಕುವ ಬಾಕ್ಸಸ್ ಉಂಟಂತ ನೋಡಿ. ಆ್ಯಂಡ್ ಈವನ್ ಇದು ನೋಡಿ, ನೀವು ನ್ಯೂಲಿ ಲಾಂಚ್ಡ್ ಅಂತಲೇ ಹೇಳ್ಬೋದು. ಎಗ್ ಇದು ಎಗ್ ಎಗ್ ಇದರಲ್ಲಿ ಇಟ್ಟು ಫ್ರಿಜ್ಜಲ್ಲಿ ಸಹ ನಾವು ಸ್ಟೋರ್ ಮಾಡ್ಬೋದು. ಆ್ಯಂಡ್ ಇದು ಇವತ್ತು ಓಪನ್ ಆದದ್ದು. ಸೊ ನಾವು ಇಲ್ಲಿ ವಿಸಿಟ್ ಮಾಡುವ ಅಂತ ಬಂದದ್ದು. ನೋಡುವಾಗ ಇಲ್ಲಿ ತುಂಬ ಜನರು ಸಹ ಇದ್ದರು. ಪರ್ಚೇಸ್ ಮಾಡಲಿಕ್ಕೆ ತುಂಬ ಜನನೇ ಬಂದಿದ್ದರು. ಈ ವಿಡಿಯೋವನ್ನು ನೀವು ನೋಡ್ತಾ ಹೋಗಿ, ನಿಮಗೆ ಸಹ ಗೊತ್ತಾಗ್ಬೋದು ಯಾವ ಥರ ಐಟಮ್ಸ್ ಎಲ್ಲ ಉಂಟು ಅಂತ. ಆ್ಯಂಡ್ ನಿಮಗೆ ಯಾವ ಥರ ಯೂಸ್ ಆಗುವಂಥ ಐಟಮ್ಸ್ ಉಂಟು ಅಂತ ನೀವು ನೋಡಿ. ಆ್ಯಂಡ್ ಈವನ್ ಕ್ವಾಲಿಟಿ ಸಹ ಯೂಸ್ಫುಲ್ ಫಾರ್ ಮನಿ ಅಂತ ಹೇಳ್ಬೋದು. ಸೊ ನೀವು ಸಹ ಒಂದು ಸಲ ವಿಸಿಟ್ ಮಾಡಿ, ನಿಮಗೆ ಬೇಕಾಗುವಂಥನೇ ಐಟಮ್ಸ್ಗಳು ಇರೋದು ಇಲ್ಲಿ. ನೀವು ಸಹ ಬಂದು ಇಲ್ಲಿ ಪರ್ಚೇಸ್ ಮಾಡ್ಬೋದು. ವಿಡಿಯೋವನ್ನು ನೋಡ್ತಾ ಹೋಗಿ, ನಿಮಗೆ ಯಾವ ಥರ ಐಟಮ್ಸ್ ಎಲ್ಲ ಉಂಟು ಅಂದರೆ ನಿಮಗೆ ಸಹ ಅದು ಯೂಸ್ಫುಲ್ ಉಂಟಾ ಇಲ್ವಾ ಅಂತ ಗೊತ್ತಾಗ್ತದೆ. ಮತ್ತು ನಿಮಗೆ ಬಂದು ಸಹ ಇಲ್ಲಿ ಪರ್ಚೇಸ್ ಮಾಡ್ಬೋದು. ಈವನ್ ಇಲ್ಲಿ ಆಫರ್ ಸಹ ಇತ್ತು, ಹಂಡ್ರೆಡ್ ರುಪೀಸಿಗೆ ಸಿಕ್ಸ್ ಜ್ಯೂಸ್ ಗ್ಲಾಸಸ್, ಮತ್ತು ಮತ್ತು ಫಿಫ್ಟಿ ರುಪೀಸಿಗೆ ತ್ರೀ ಪ್ಯಾಕ್ಸ್ ಆಫ್ ಟಿಶ್ಯೂಸ್ ಎಲ್ಲ ಇತ್ತು. ನೋಡಿ, ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಸಹ. ಅಲ್ಲಿ ಬೋರ್ಡ್ ಹಾಕಿದ್ರು, ಯಾವ ಟೈಪ್ ಇದು ಅಂದರೆ ರೋಲ್ ಟಿಶ್ಯೂ ಎಲ್ಲ ಇತ್ತು. ಆ್ಯಂಡ್ ಇದೊಂದು ನೋಡಿ ಅಂತೆ, ಇದು ಪಾತ್ರೆ ತೊಳೆಯೋದು, ಡಿಶ್ ಡಿಶ್ ಎಲ್ಲ ವಾಶ್ ಮಾಡೋದಂತೆ. ಟೆನ್ ರುಪೀಸ್ಗೆ ಎರಡು ಸಿಗ್ತದೆ. ಸ್ವಲ್ಪ ವೆರ್ ಡಿಫ್ರೆಂಟಾಗಿ ಇತ್ತು ಅದು ನೋಡಲಿಕ್ಕೆ. ಮತ್ತು ಇದು ರೂಮ್ ಸ್ಪ್ರೇ ಎಲ್ಲ ಇತ್ತು. ಮತ್ತು ತುಂಬ ಇದಕ್ಕೆ ಆಫರ್ಸ್ ಸಹ ಇತ್ತು ಅಲ್ಲಿ. ಆ್ಯಂಡ್ ಅಲ್ಲಿ ಅಲ್ಲಿದು ಐಟಮ್ ಎಲ್ಲ ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಅಂದರೆ ಚಿಕ್ಕ ಚಿಕ್ಕದಾಗಿ ತುಂಬ ಕ್ಯೂಟ್ ಕ್ಯೂಟಾಗಿ ಎಲ್ಲ ಇತ್ತು. ಸೊ ಮತ್ತು ಇಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡೋದು ಅಂದರೆ ಲಿಕ್ವಿಡ್, ಸರ್ಫ್ ಎಕ್ಸೆಲ್, ಹಾಗೆ ತುಂಬ ಯೂಸ್ಫುಲ್ ಐಟಮೇ ಇರೋದು ಆ್ಯಕ್ಚುಲಿ. ಮತ್ತು ಇಲ್ಲಿದು ಇಲ್ಲಿ ಒಂದು ಫೇಸ್ ವಾಶ್ ಇತ್ತು, ಅಂದರೆ ಗ್ರಾಮ್ ಫೇಸ್ ವಾಶ್ ಅಂತ, ಕಡಲೆ ಹಿಟ್ಟಿದ್ದು ಒಂದು ಫೇಸ್ ವಾಶ್ ಇತ್ತು. ಆ್ಯಂಡ್ ಇಲ್ಲಿ ಔಟ್ ಬಾಕ್ಸ್ ನೋಡಿ ಅಂತ, ಎಷ್ಟು ಚಿಕ್ಕ ಚಿಕ್ಕದು ಕ್ಯೂಟಾಗಿ ಇತ್ತು. ಅದು ನೋಡ್ಲಿಕ್ಕೆ ಸಹ ತುಂಬ ಖುಷಿ ಆಗ್ತಿತ್ತು, ಚಿಕ್ಕ ಸೈಜಲ್ಲಿತ್ತು. ನನಗೆ ಇಲ್ಲಿ ವೀಡಿಯೋ ಮಾಡಲಿಕ್ಕೆ ಸಹ ಆಗ್ತಾ ಇರಲಿಲ್ಲ, ಅಷ್ಟು ರಶ್ ಇತ್ತು. ಆದರೂ ಸಹ ನಾನು ಸ್ವಲ್ಪ ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡಿ ವಿಡಿಯೋ ಎಲ್ಲ ಮಾಡ್ತಾ ಇದ್ದದ್ದು, ಯೂಟ್ಯೂಬ್ಗೆ ಹಾಕುವ, ನಿಮಗೆ ಸಹ ತೋರಿಸುವ ಅಂತ ಹೇಳಿ ಎಲ್ಲ. ಈಗ ಸುರತ್ಕಲ್ ಸಹ ಇಂಪ್ರೂವ್ಮೆಂಟ್ ಆಗಿದೆ ತುಂಬ. ಎಷ್ಟು ಶಾಪ್ಸ್ ಎಲ್ಲ, ನ್ಯೂ ನ್ಯೂ ಶಾಪ್ಸ್ ಎಲ್ಲ ಓಪನ್ ಆಗ್ತಾ ಉಂಟು. ಕೆಫೇಸ್, ಬಜಾರ್ಸ್, ಸ್ಮಾರ್ಟ್ ಬಜಾರ್ ಹಾಗೆ ಹೀಗೆ ಅಂತ ಹೇಳಿ ತುಂಬ ಶಾಪ್ಸ್ ಓಪನ್ ಆಗಿದೆ. ಈಗ ನಾವು ಮ್ಯಾಂಗ್ ಎಂತ ಪರ್ಚೇಸ್ ಮಾಡಲಿಕ್ಕೆ ಮ್ಯಾಂಗ್ಳೂರಿಗೇ ಹೋಗಬೇಕಂತ ಇಲ್ಲ, ಈಗ ಸುರತ್ಕಲ್ಲಲ್ಲಿ ಎಲ್ಲ ಸಿಗ್ತದೆ ನಮಗೆ. ಮೊದಲೆಲ್ಲ ನಾವು ಮ್ಯಾಂಗ್ಳೂರಿಗೇ ಪರ್ಚೇಸ್ ಮಾಡಲಿಕ್ಕೆ ಹೋಗ್ತಾ ಇದ್ವಿ. ಈಗ ಮ್ಯಾಂಗ್ಳೂರ್ ಮ್ಯಾಂಗ್ಳೂರ್ ಸೈಡಿದವರೇ ಸುರತ್ಕಲ್ ಸೈಡಿಗೆ ಪರ್ಚೇಸ್ ಮಾಡಲಿಕ್ಕೆ ಎಲ್ಲ ಬರ್ತಾ ಇದ್ದಾರೆ. ಅಂದರೆ ಅಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಸುರತ್ಕಲ್. ಏನು ಸಿಗ್ತದೆ ಏನು ಸಿಗಲ್ಲ ಅಂತ ಏನಿಲ್ಲ, ಎಲ್ಲ ಸಹ ಈಗ ಸುರತ್ಕಲಲ್ಲಿ ಸಿಗ್ತದೆ. ತುಂಬ ಇಂಪ್ರೂವ್ಮೆಂಟ್ ಆಗಿ ಇಂಪ್ರೂವ್ಮೆಂಟ್ ಆಗಿದೆ. ಖುಷಿ ಸಹ ಆಗ್ತದೆ ನಮ್ಮದು ಏರಿಯಾ ಇಂಪ್ರೂವ್ಮೆಂಟ್ ಆದದ್ದು ನೋಡಲಿಕ್ಕೆ. ಆ್ಯಕ್ಚುಲಿ ನಾವು ಇಲ್ಲಿಗೆ ಬಂದದ್ದೆಲ್ಲ ಕಸಿನ್ಸ್ ಒಟ್ಟಿಗೆ ಪ್ಲ್ಯಾನ್ ಮಾಡಿ, ಇಲ್ಲಾಂದರೆ ಯಾರಾದರೂ ಗಂಡಸನ್ನು ಕರ್ಕೊಂಡು ಬಂದರೆ ಅವರು ನಮ್ಮ ಪೇಷನ್ಸ್ಗೆ ತಕ್ಕ ನಿಲ್ಲುವುದಿಲ್ಲ, ಹೋಗುವ ಹೋಗುವ ಅಂತ ಹೇಳಿ ಅರ್ಜೆಂಟ್ ಮಾಡ್ತಾರೆ. ಸೊ ನಾವೆಲ್ಲ ಕಸಿನ್ಸ್ ಒಟ್ಟಿಗೆ ಪ್ಲ್ಯಾನ್ ಮಾಡಿ ಬಂದದ್ದು ಇಲ್ಲಿಗೆ. ನಾವು ಎಲ್ಲಿಗೆ ಹೋಗೋದಾದರೆ ಸಹ ಎಲ್ಲ ಕಸಿನ್ಸ್ ಒಟ್ಟಿಗೆ ಹೋಗೋದು. ಏನು ಫಂಕ್ಷನ್ ಇದ್ದಿರಲ್ಲ, ಏನು ಶಾಪಿಂಗ್ ಮಾಡೋದಾದರೆ ಎಲ್ಲ ಫ್ರೆಂಡ್ಸ್ ಒಟ್ಟಿಗೆ, ಅಲ್ಲ ಸಾರಿ, ಎಲ್ಲ ಕಸಿನ್ಸ್ ಒಟ್ಟಿಗೆ ಹೋಗೋದು. ಮತ್ತು ನನ್ನ ಕಸಿನ್ ಹೇಳ್ತಾಳೆ, ನನ್ನ ಮನೆ ಇಲ್ಲೇ ಉಂಟಲ್ಲ, ಸೊ ನಾವಿಲ್ಲಿ ನೀವು ನನ್ನ ಮನೆಗೆ ಬನ್ನಿ, ನಾವು ಊಟ ಮಾಡಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ರೆಸ್ಟ್ ಮಾಡಿ ಎಲ್ಲ ಮತ್ತೆ ರಿಟರ್ನ್ ಮನೆಗೆ ಹೋಗುವ ಅಂತ ಹೇಳ್ತಾಳೆ. ಸೊ ನಾವು ಹಾಗೆ ಮಾಡುವ ಅಂತ ಎನಿಸಿ ಈಗ ಅವಳ ಮನೆಗೆ ಹೋಗಿ ಹೋಗುವ ಪ್ಲ್ಯಾನ್ ಮಾಡಿದ್ದೀವಿ. ಅಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ ರಿಲ್ಯಾಕ್ಸ್ ಆಗಿ ಎಲ್ಲ ಮತ್ತೆ ರಿಟರ್ನ್ ಬರುವ ಅಂತ ರಾತ್ರಿ ಆಗುವಾಗ. ನೋಡಿ, ನಿಮಗೆ ಹೊರಗಡೆಯಿಂದ ನೈಂಟಿ ನೈನ್ ಮಾರ್ಕೆಟ್ ಹೇಗೆ ಕಾಣಿಸ್ತಾ ಉಂಟಂತ ತೋ ನೋಡಿ. ಮತ್ತು ನಾವು ಅಲ್ಲಿಂದ ಹೊರಗೆ ಬಂದ್ವಿ. ನಾವು ಅಲ್ಲಿಂದ ನಮಗೆ ಬೇಕಾಗುವ ಐಟಮ್ಸ್ ಎಲ್ಲ ತೆಗೊಂಡ್ವಿ, ನಾನು ನನ್ನ ಮತ್ತು ಕಸಿನ್ಸ್ ಎಲ್ಲ. ಮತ್ತು ನಾವು ಅಲ್ಲಿಂದ ಹೊರಗೆ ಬಂದ್ವಿ. ಮತ್ತು ರಾತ್ರಿ ನಾವು ನಮ್ಮ ಮನೆಗೆ ಹಿಂದೆ ಬರುವಾಗ ನಾನು ನನ್ನ ಮಕ್ಕಳಿಗೆ ಸ್ನ್ಯಾಕ್ಸ್ ಎಲ್ಲ ಬೇಕಿತ್ತು. ಸೊ ನಾನಲ್ಲಿ ಚೊಕ್ಕಬೆಟ್ಟಲ್ಲಿರುವ ಹೈ ನೈನಿಗೆ ಹೋಗ್ತೀನಿ. ಅಂದರೆ ಅಲ್ಲಿ ಸ್ವಲ್ಪ ಫ್ಯಾನ್ಸಿ ಟೈಪ್ ಇದು ಮಕ್ಕಳಿಗೆ ಅಟ್ರಾಕ್ಟಿವ್ ಆಗುವಂಥ ಚಾಕ್ಲೇಟ್ಸ್ ಎಲ್ಲ ಇರೋದು. ಸೊ ನಾನು ಅಲ್ಲಿಗೆ ಹೋದೆ. ಅಲ್ಲಿ ನೋಡಿ, ಈಗ ಕೊರಿಯನ್ ಟೈಪ್ ಇದು ಇದೆಲ್ಲ ಬರ್ತದಲ್ಲ, ಚಾಕ್ಲೇಟ್ಸ್, ಜೆಲ್ಲೀಸ್ ಎಲ್ಲ, ಆ ಟೈಪ್ ಇದೆಲ್ಲ ಅಲ್ಲಿ ಸಿಗ್ತದೆ. ಲಿಪ್ ಬಾಮ್ ಕ್ಯಾಂಡಿ ಅಂತೆ, ಲಿಪ್ಸ್ಟಿಕ್ ಕ್ಯಾಂಡಿ ಅಂತೆ, ಎಲ್ಲ ಟೈಪ್ ಇದಲ್ಲಿ ಇರ್ತದೆ. ಸೊ ನಾನು ಈ ಚೊಕ್ಕಬೆಟ್ಟು ಸೈಡಿಗೆ ಬಂದರೆ ನನ್ನ ಮಕ್ಕಳಿಗೆ ಅಲ್ಲಿಂದಲೇ ನಾನು ಜಾಸ್ತಿ ತಿಂಡಿ ಎಲ್ಲ ತೆಕ್ಕೊಳ್ಳೋದು, ಚಾಕ್ಲೇಟ್ಸ್ ಎಲ್ಲ. ಅಂದರೆ ಒಂದು ಮಕ್ಕಳಿಗೆ ಅಟ್ರಾಕ್ಟಿವ್ ಆಗುವಂಥ ಐಟಮ್ಸ್ ಇರೋದು ಅಲ್ಲಿ. ಲಾಲಿಪಾಪ್ ಆದರೆ ಸಹ, ಜೆಲ್ಲಿ, ಏನು ಐಟಮ್ ಆದರೆ ಸಹ ಅಲ್ಲಿ ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಕೊರಿಯನ್ ಟೈಪ್ ಇದೆಲ್ಲ ಇರೋದು. ಮತ್ತು ಇಲ್ಲಿ ಹೈನೈನಲ್ಲಿ ಹ್ಯಾಂಪರ್ಸ್ ಮಾಡ್ತಾರೆ, ಇವನ್ ಕೇಕ್ಸ್, ಮತ್ತು ನಮಗೆ ಯಾವ ಟೈಪಿದು ಹ್ಯಾಂಪರ್ಸ್ ಎಲ್ಲ ಬೇಕು, ಚಾಕ್ಲೇಟ್ ಹ್ಯಾಂಪರ್ಸ್ ಅದೆಲ್ಲ ಇಲ್ಲಿ ಮಾಡಿ ಕೊಡ್ತಾರಂತೆ.
ಮತ್ತು ನಾವು ಅಲ್ಲಿಂದ ರಿಟರ್ನ್ ಬರುವಾಗ ನನಗೆ ಪಾನಿಪುರಿ ಸ್ಟಾಲ್ ಕಣ್ ಕಾಣಿಸಿತು. ಸೊ ನಾನು ಹೇಳಿದೆ, ನಾನು ಒಂದು ಪಾನಿಪುರಿ ಟ್ರೈ ಮಾಡ್ತೀನಿ ಸುರತ್ಕಲ್ಲಿಂದ. ಇಲ್ಲಿ H N G C building ಉಂಟು, ಅಲ್ಲಿ ಹೊರಗಡೆ ನನಗೆ ಒಂದು ಪಾನಿಪುರಿ ಸ್ಟಾಲ್ ಕಾಣಿಸಿತು. ಸೊ ನಾನಲ್ಲಿ ಫಸ್ಟ್ ಟೈಮ್ ಟ್ರೈ ಮಾಡಿದೆ ಆ್ಯಕ್ಚುಲಿ, ನೋಡುವ ಹೇಗುಂಟಂತ ನೋಡುವ ಅಂತ ಹೇಳಿ ಹೋದೆ. ನಾನು ಆಲ್ಮೋಸ್ಟ್ ನಾನು ಪಾನಿಪುರಿ ತಿನ್ನೋದು ಕಂಕನಾಡಿ ಸೌಂಡ್ಸ್ ಆ್ಯಂಡ್ ಬೇಕ್ಸ್ ಅಲ್ಲಿಯೇ ತಿನ್ನೋದು. ಇಲ್ಲೆಲ್ಲ ತಿನ್ನಲಿಕ್ಕೆ ಬರೋದಿಲ್ಲ, ರೇರ್. ಆದರೂ ಸಹ ಒಂದು ಸತಿ ಟ್ರೈ ಮಾಡುವ ಅಂತ ಹೇಳಿ ಬಂದದ್ದು. ಆದರೂ ಸಹ ಒಳ್ಳೆದಿತ್ತು. ಅಂದರೆ ಅಲ್ಲಿ ಅಲ್ಲಿ ಇರುವ ಥರ ಇಲ್ಲಿ ಇರಲಿಲ್ಲ. ಮತ್ತು ಅಲ್ಲಿ ಕಂಕನಾಡಿ ಸೌಂಡ್ಸ್ ಆ್ಯಂಡ್ ಬೇಕ್ಸ್ ಉಂಟಲ್ಲ, ಅಲ್ಲಿ ಸುಕ್ಕ ಎಲ್ಲ ಕೊಡ್ತಾರಲ್ಲ, ಅದು ತುಂಬ ನನಗೆ ಇಷ್ಟ. ಅಂದರೆ ತುಂಬ ಡಿಫ್ರೆಂಟ್ ಟೇಸ್ಟ್ ಇರ್ತದೆ. ಇಲ್ಲೆಲ್ಲ ಹಾಗೆ ಕೊಡೋದಿಲ್ಲ, ಅಂದರೆ ಅಸ್ ಅಷ್ಟು ಟೇಸ್ಟ್ ಸಹ ಇರೋದಿಲ್ಲ. ಅಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರ್ತಾರೆ ಇರ್ತದೆ. ನನಗೆ ತುಂಬ ಇಷ್ಟ ಅಲ್ಲಿದು ಪಾನಿಪುರಿ ಸುಕ್ಕ ಅಂತ ಹೇಳಿ. ಸೊ ನಾನು ಅಲ್ಲೇ ಜಾಸ್ತಿ ತಿನ್ನೋದು. ಮತ್ತು ನಾ ಮತ್ತು ನಾವು ಪಾನಿಪುರಿ ತಿಂದು ರಿಟರ್ನ್ ಬಂದು, ರಿಟರ್ನ್ ಈಗ ನಾವು ಕೂಲೂರಿಗೆ ರೀಚ್ ಆದ್ವಿ. ಮತ್ತು ಇಲ್ಲಿ ಎಂಥ ರೋಡ್ ಸಹ ಸರಿ ಇಲ್ಲ ಕೂಲೂರಲ್ಲಿ ಎಲ್ಲ, ಬೈಕಂಪಾಡಿ ಎಲ್ಲ ಅಲ್ಲ. ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರೆ, ಆದರೆ ಸ್ಮಾರ್ಟ್ ಸಿಟಿ ಥರ ಇಲ್ಲವೇ ಇಲ್ಲ. ಇಲ್ಲಿ ಫುಲ್ ಹಾಳಾಗಿದೆ ರೋಡೆಲ್ಲ, ಬರಲಿಕ್ಕೆ ಸಹ ಭಯ ಆಗ್ತದೆ ರಾತ್ರಿ ಹೊತ್ತೆಲ್ಲ ಇಲ್ಲಿ. ನೋಡಿ ಫ್ರೆಂಡ್ಸ್, ಒಂದ್ಸಲ ನೀವು ಸಹ ninety nine I B ninety nine ಮಾರ್ಕೆಟ್ಗೆ ವಿಸಿಟ್ ಮಾಡಿ. ನಾ ತೋರಿಸಿದ್ದೆಲ್ಲ ನಿಮಗೆ ಸಹ ಯಾವ ಥರ ಐಟಮ್ಸ್ ಎಲ್ಲ ಉಂಟಂತ ಹೇಳಿ. ನಮಗೆ ನನಗೆ ತುಂಬ ಇಷ್ಟ ಆಯಿತು. ನೀವು ಸಹ ಹೋಗಿ ಅಲ್ಲಿ ಯಾವ ಥರ ಎಲ್ಲ ಐಟಮ್ ಉಂಟಂತ ನೋಡಿ, ನಿಮಗೆ ಇಷ್ಟ ಆದರೆ ನೀವು ಸಹ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye, take care, see you in next videos.